ನಮಸ್ಕಾರ ಆತ್ಮೀಯರೇ, ರಾಧೇ ರಾಧೆ. ಕೆಲವರು ಜ್ಯೋತಿಷರು ದಿನ ಭವಿಷ್ಯ ಸುಳ್ಳು, ಯಾರಿಗೂ ಹೇಳೋಕ್ಕಾಗಲ್ಲ ಅಂತಾರೆ. ಟಿ ವಿಯಲ್ಲಿ ಯೂಟ್ಯೂಬ್ನಲ್ಲಿ ಸುಮಾರು ಜನ ಬಂದು ದಿನ ಭವಿಷ್ಯ ಹೇಳ್ತಾರೆ. ಹಾಗಾದರೆ ಇದು ಸುಳ್ಳಾ ನಿಜಾನಾ ಅಂತ ಸ್ವಲ್ಪ ನೋಡೋಣ. ಅದಕ್ಕೆ ಮೊದಲು ಅವರಿಗೆ ಉತ್ತರ ಕೊಡೋಣ. ದಿನ ಭವಿಷ್ಯ ಸುಳ್ಳು ಯಾಕೆ? ನಿಮಗೆ ಚಾನ್ಸ್ ಸಿಗಲಿಲ್ಲ ಅಂತಾನಾ? ನಿಮ್ಮನ್ನು ಕರೆದು ಕೂರಿಸಿ ಲಕ್ಷ ಲಕ್ಷ ಸುರಿದರೆ ದಿನ ಭವಿಷ್ಯ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಪಕ್ಕ ಹೇಳಿದ್ದೆಲ್ಲ ನಿಜ ಅಲ್ವಾ? ಭವಿಷ್ಯನೇ ಸುಳ್ಳು, ಯಾರ ಭವಿಷ್ಯ ಯಾರಿಗೂ ಹೇಳೋಕ್ಕಾಗೋಲ್ಲ. ಅಷ್ಟಿದ್ರೆ ಇದನ್ನು ಯಾಕೆ ಹೇಳ್ತೀರಿ? ಹಾಗಾದರೆ ನೀವು ಹೇಳೋದು ಅಂತ ಕೇಳ್ತೀರಾ? ನಾನಾಗಲಿ ಯಾರೇ ಆಗಲಿ ರಾಶಿಫಲ ಅಂತ ಬಂದಾಗ ಗ್ರಹಗಳ ಸಂಚಾರದಿಂದ ಈ ರಾಶಿಗೆ ಈ ಫಲ ಅಂತ ಹೇಳ್ಬೋದು ವಿನಃ ಒಬ್ಬೊಬ್ಬರ ಭವಿಷ್ಯ ಬಂದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲವೂ ವಿಧಿ ಲಿಖಿತ. ಆದರೆ ವಾರ ಭವಿಷ್ಯ ಹೇಳ್ತೀರಂತೆ, ತಿಂಗಳ ಭವಿಷ್ಯ ಹೇಳ್ತೀರಂತೆ, ವರ್ಷ ಭವಿಷ್ಯ ಹೇಳ್ತೀರಂತೆ, ದಿನ ಭವಿಷ್ಯ ಯಾಕೆ ಸುಳ್ಳು ಅಂತೀರಿ? ಬಹುಶಃ ನಿಮಗೆ ಹೇಳೋಕ್ಕೆ ಬರೋಲ್ಲ, ಅಥವಾ ಬೇರೆಯವರು ಟಿ ವಿಲಿ ಬಂದು ಹೇಳಿದಾಗ ನೋಡೋಕ್ಕಾಗೋದಿಲ್ವಾ? ಯಾಕೆ ನೀವು ದುಡ್ಡು ಮಾಡಿ ಅವರು ದುಡ್ಡು ಮಾಡಲಿ, ದಿನ ಭವಿಷ್ಯನೂ ಹೇಳ್ಬೋದು. ಗ್ರಹಗಳು ಸ್ವಲ್ಪ ಸ್ವಲ್ಪವೇ ಮೂವ್ ಆಗುತ್ತೆ, ಒಂದೊಂದೇ ನಕ್ಷತ್ರಗಳನ್ನು ದಾಟುತ್ತವೆ. ಚಂದ್ರನಂತೂ ಒಂದು ರಾಶಿಯಲ್ಲಿ ಎರಡೂವರೆ ದಿನಗಳು ಮಾತ್ರ ಇರೋದು. ಸುಳ್ಳು ಸುಳ್ಳು ಹೇಳಿ ಲಕ್ಷ ಲಕ್ಷ ತಗೊಂಡ್ರೆ ಮೆಂಟಲ್ ಆಗಿ ಸಾಯ್ತೀರ. ಹೆದರಿಸಿ ಬೆದರಿಸಿ ಜೀವನ ಬರ್ಬಾದ್ ಮಾಡಬಾರ್ದು. Sorry to say this, but ಅಷ್ಟೇ ಘೋರ ನರಕ ಪ್ರಾಪ್ತಿಯಾಗುತ್ತೆ. ಚಂದ್ರನಂತೂ ಒಂದು ರಾಶಿಯಲ್ಲಿ ಎರಡೂವರೆ ದಿನಗಳು ಮಾತ್ರ ಇರೋದು. ಚಂದ್ರನ ರಾಶಿ ಬದಲಾವಣೆ ದಿನಾಲೂ ಹೆಚ್ಚಿನ ಪರಿಣಾಮ ಬೀರುತ್ತೆ. ಒಂದು ದಿನ ಸಂತೋಷ, ಒಂದು ದಿನ ದುಃಖ, ಮತ್ತೊಂದು ದಿನ ಟೆನ್ಷನ್, ಮರುದಿನ ಸಮಾಧಾನ, ಮತ್ತೆ ಪುನಃ ಏನೋ ಆತಂಕ, ನಂತರ ಆಮೇಲೆ ಏನೋ ಭಯ, ಅದಾದ ಮೇಲೆ ಸ್ವಲ್ಪ ಸುಖ ಶಾಂತಿ, ಇದೆಲ್ಲವೂ ನಡೆಯುವುದು ಚಂದ್ರನ ಗೋಚಾರದಿಂದಲೇ. ಇದರಿಂದ ದಿನ ಭವಿಷ್ಯ ಎಷ್ಟು ಸರಿ ಇರಬಹುದು ಅಂತ ಗೊತ್ತಾಗಬೇಕು. ಆದರೆ ಎಷ್ಟು ಜನ ಸರಿಯಾಗಿ ಅನಲೈಸ್ ಮಾಡಿ ಹೇಳ್ತಾರೆ ಎಂಬುದು ಬೇರೆ ವಿಷಯ. ಆದರೆ ಅವರನ್ನು ನೋಡಿ ಉರ್ಕೊಂಡು ದಿನ ಭವಿಷ್ಯ ಹೇಳೋದು ಎಲ್ಲ ಸುಳ್ಳು ಅಂತ ಮಾತ್ರ ಹೇಳೋದು ಬೇಡ. ಆದರೆ ಒಂದು ವಿಷಯ ಆತ್ಮೀಯರೇ, ದಿನ ಭವಿಷ್ಯ ಅಂತ ಬಂದಾಗ ಬೆಳಗ್ಗೆ ಕೇಳಿ ದಿನಚರಿಯನ್ನು ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ. ಅಲ್ಲದೆ ಕೆಟ್ಟದೇನಾದರೂ ಹೇಳಿದರೆ ಅದನ್ನೇ ತಲೆಯಲ್ಲಿಟ್ಕೊಂಡು ಆ ದಿನವನ್ನು ಇನ್ನೂ ಕೆಟ್ಟದಾಗಿ ಮಾಡ್ತಾರೆ ಕೆಲವರು. ಹಾಗಾಗಿ ಅಂಥವರು ಇದನ್ನೆಲ್ಲ ನೋಡದೆ ಶಿವ ಅಂತ ದೇವರನ್ನು ಸ್ಮರಿಸಿ ಆಯಾ ದಿನದ ಕರ್ತವ್ಯವನ್ನು ಕರ್ಮ ಮಾಡಿ ಮುಗಿಸಿ. Radhe Radhe, Hare Krishna, thank you.